ಇವಳು ಭಾರ್ಗವಿ. ತಾನು ಒಂದು ಪ್ರಸಿದ್ಧ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಕೈ ತುಂಬ ಸಂಬಳ ಕೂಡ ತಗೋತಾ ಇದ್ದಾಳೆ. ಕೆಲಸ ಮುಗಿಸಿ ಮನೆಗೆ ಬಂದವಳು ಸೋಫಾ ಮೇಲೆ ಕೂತು ತನ್ನ ಬಾಲ್ಯ ದಿನಗಳನ್ನ ನೆನಪು ಮಾಡ್ಕೋತಾ ಇದ್ದಾಳೆ. ಮಂಜುನಾಥ್ ಮತ್ತೆ ವಿಶಾಲಾಕ್ಷಿ ದಂಪತಿಗಳು ಮೊದಲಿಂದಾನು ತುಂಬಾನೇ ಕೆಳವರ್ಗದವರು. ಬೇರೆಯವ್ರ ಮನೆ ಕೂಲಿ ನಾಲಿ ಮಾಡಿ ತನ್ನ ಜೀವನನ ಸಾಗಿಸ್ತಾ ಇರ್ತಾರೆ. ಇವರು ಮದುವೆ ಆಗಿ ಕೆಲವು ವರ್ಷಗಳಾದ್ರೂ ಮಗು ಆಗಿರಲ್ಲ. ಹಾಗಾಗಿ ದೇವರು ದಿಂಡ್ರು ಅಂತ ಪೂಜೆ ಪುನಸ್ಕಾರಗಳನ್ನ ಮಾಡಿ ಹರಕೆಗಳನ್ನ ಕಟ್ಕೊಂಡ್ಮೇಲೆ ಇವ್ರ ಮಡಲಿಗೆ ಮಗು ಆಗೋದು. ಅವಳೇ ಭಾರ್ಗವಿ. ಅಮ್ಮ ಅಮ್ಮ ನಾನು ಲಲಿತಾ ಆಂಟಿ ಮನೆಗೆ ಹೋಗಿ ಟಿವಿ ನೋಡ್ಕೊಂಡು ಬರ್ತೀನಮ್ಮ, ಕರೆಂಟ್ ಬಂದಿದೆ ಅಲ್ವಾ, ಅದಕ್ಕೆ ಅವ್ರ ಮನೇಲಿ ಟಿವಿ ನೋಡ್ಕೊಂಡು ಬರ್ಲಾ? ಹಾ ಸರಿ ಮಗಳೇ, ಸ್ವಲ್ಪ ಹೊತ್ತು ಮಾತ್ರನೇ ಇರಬೇಕು, ಬೇಗ ಬರ್ಬೇಕಾಯ್ತಾ, ಓದ್ಕೊಳ್ಳೋದಿದೆ. ಹ್ಞೂ ಸರಿ ಅಮ್ಮ, ನಾನು ಸ್ವಲ್ಪ ಹೊತ್ತು ಮಾತ್ರನೇ ಟಿವಿ ನೋಡ್ಕೊಂಡು ಬರ್ತೀನಿ, ಅಕ್ಕನವರೆಲ್ಲ ಟಿವಿ ನೋಡ್ತಾ ಇರ್ತಾರೆ, ಅದಕ್ಕೆ ನಾನು ಇವಾಗಲೇ ಹೋಗಿ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಆಮೇಲೆ ವಾಪಸ್ ಬರ್ತೀನಿ. ಲಲಿತಾ ಮತ್ತೆ ಲಲಿತನ್ ಮಗಳು ಟಿವಿ ನೋಡ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಅವ್ರ ಮನೆಗೆ ಹೋಗ್ತಾಳೆ. ಅರೆ ಭಾರ್ಗವಿ, ಯಾಕೆ ಅಲ್ಲೇ ನಿಂತ್ಕೊಂಡು ಟಿವಿ ನೋಡ್ತಿದ್ಯಾ? ಬಾ ಸೋಫಾ ಮೇಲೆ ಕುತ್ಕೋ. ಅಯ್ಯೋ ಸಾಕ್ ಬಾಯಿ ಮುಚ್ಚೆ, ಕಂಡ್ ಕಂಡವ್ರನ್ನೆಲ್ಲ ಸೋಫಾ ಮೇಲೆ ಕೂರ್ಸೋದಕ್ಕೆ ಇದನ್ನ ಏನ್ ಅನ್ಕೊಂಡಿದ್ಯಾ? ಮನೇನ ಧರ್ಮ ಛತ್ರನ? ನೋಡು, ಸುಮ್ನೆ ಬಾಯಿ ಮುಚ್ಕೊಂಡು ನೀನ್ ಕೂತ್ಕೋ. ನೋಡು ಭಾರ್ಗವಿ, ಟಿವಿ ನೋಡಿದ್ರೆ ಇಲ್ಲೇ ನೆಲ್ ಮೇಲೆ ಕುತ್ಕೊಂಡು ನೋಡು, ಇಲ್ಲ ಅಂದ್ರೆ ಮನೆಗೆ ವಾಪಸ್ ಹೋಗು. ಹಾ ಆಂಟಿ, ಇಲ್ಲೇ ಕುತ್ಕೊಂಡು ನೋಡ್ತೀನಿ. ಎಲ್ರೂ ಕುತ್ಕೊಂಡು ಸ್ವಲ್ಪ ಹೊತ್ತು ಟಿವಿ ನೋಡ್ತಾರೆ. ಪಿಂಕಿ ಇರೇ, ಏನಾದ್ರೂ ತಿಂಡಿ ಇದೆಯಂತ ತಗೊಂಡ್ ಬರ್ತೀನಿ, ತಿಂಡಿ ತಿಂತ ಟಿವಿ ನೋಡೋಣ. ಆಂಟಿ ತಿಂಡಿ ತರೋದಕ್ಕೆ ಹೋಗಿದ್ದಾರೆ, ಹಾಗಾದ್ರೆ ನನಗೂ ಇವಾಗ ತಿಂಡಿ ಕೊಡ್ತಾರೆ ತಿನ್ನೋದಕ್ಕೆ. ಪಾಪ ಭಾರ್ಗವಿ, ಆಂಟಿ ನನಗೂ ಸ್ವಲ್ಪ ತಿಂಡಿ ಕೊಡ್ತಾರೆ ತಿನ್ನೋದಕ್ಕೆ ಅಂತ ಅವರನ್ನೇ ನೋಡ್ತಾ ಇರ್ತಾಳೆ. ಆದ್ರೆ ಲಲಿತಾ ಮಾತ್ರ ತನ್ನ ಮಗಳ ಜೊತೆ ಸೇರ್ಕೊಂಡು ಭಾರ್ಗವಿಗೆ ಚೂರು ತಿಂಡಿ ಕೊಡ್ದೇನೆ ತಾವೇ ಇಬ್ರು ಖಾಲಿ ಮಾಡ್ತಾರೆ. ಅಯ್ಯೋ ಭಾರ್ಗವಿ, ಕರೆಂಟ್ ಹೋಯ್ತಲ್ಲೇ. ಸರಿ ಅಕ್ಕ, ನಾನು ಕರೆಂಟ್ ಬಂದ್ಮೇಲೆ ಬರ್ತೀನಿ ಆಯ್ತಾ, ನಾನು ಹೋಗ್ತೀನಿ. ಅಯ್ಯೋ, ನಾನು ಬರೋ ಅಷ್ಟರಲ್ಲಿ ಕರೆಂಟ್ ಬಂದಿದೆ, ನಾನು ಅಲ್ಲೇ ಇರಬೇಕಿತ್ತು, ಟಿವಿ ನೋಡ್ಕೊಂಡು ಬರ್ಬೋದಿತ್ತು. ಸರಿ ಮತ್ತೆ ಹೋಗ್ತೀನಿ ಅಕ್ಕ, ಟಿವಿ ಹೇಗೂ ಆನ್ ಮಾಡ್ತಾಳೆ. ಓ ಭಾರ್ಗವಿ ಹೋದ್ಲಾ? ಹಾ ಅಮ್ಮ, ಕರೆಂಟ್ ಹೋಯ್ತಲ್ಲ, ಹಾಗಾಗಿ ಅವಳು ಆಮೇಲೆ ಬರ್ತೀನಿ ಅಂತ ಹೋದ್ಲು. ಅಯ್ಯೋ ಕರೆಂಟ್ ಎಲ್ಲೇ ಹೋಗಿದೆ, ನಾನೇ ಹೊರಗೆ ಹೋಗಿ ಮೈನ್ ಸ್ವಿಚ್ ಆಫ್ ಮಾಡಿದೆ, ಇಲ್ಲ ಅಂದ್ರೆ ಗಂಟೆಗಟ್ಲೆ ಇಲ್ಲೇ ಟಿವಿ ನೋಡ್ತಾ ಕೂರ್ತಾಳೆ. ಅಮ್ಮ, ನಿನಗೆ ಎಷ್ಟು ಸಾರಿ ಹೇಳಿದೀನಿ ಹೀಗೆ ಮಾಡಬೇಡ ಅಂತ, ಯಾಕೆ ಹೀಗೆ ಮಾಡ್ತಿದ್ಯಾ? ಪಾಪ ಅವಳು ಟಿವಿ ನೋಡಿದ್ರೆ ಏನಾಯ್ತು, ನಮ್ ಜೊತೆ ತಾನೇ ನೋಡ್ತಿರೋದು, ಅವಳೇ ಸಪ್ರೇಟಾಗಿ ಹಾಕೊಂಡು ನೋಡ್ತಿದ್ದಾಳಾ? ಸಾಕ್ ಬಾಯಿ ಮುಚ್ಚೆ, ನಿನ್ಗಿದೆಲ್ಲ ಗೊತ್ತಾಗಲ್ಲ. ಅವ್ರ ಅಪ್ಪ ಅಮ್ಮಂಗೆ ಒಂದ್ ಯೋಗ್ಯತೆಗೆ ಒಂದ್ ಟಿವಿ ತಂದ್ಕೊಳ್ಳೋಕ್ಕಾಗಲ್ಲ, ಕರೆಂಟ್ ಬಿಲ್ ಜಾಸ್ತಿ ಆಗತ್ತೆ ಅಂತ ಟಿವಿನೇ ತಂದಿಲ್ಲ. ನಮ್ಮನೆ ಟಿವಿನ ನೋಡಿ ನೋಡಿ ಕರೆಂಟ್ ಬಿಲ್ ಜಾಸ್ತಿ ಮಾಡ್ತಿದ್ದಾಳೆ ಅವಳು.
ಅವ್ರ ಅಪ್ಪ ಅಮ್ಮಂಗೆ ಹೊಟ್ಟೆಗೆ ತಂದು ಹಾಕೋದಕ್ಕೆ ಗತಿ ಇಲ್ಲ, ಈಗಿರುವಾಗ ಟಿವಿ ಎಲ್ಲಿಂದ ತರ್ತಾರೆ? ಹಾಗಂತ ಅವಳನ್ನ ಕರ್ಕೊಂಡ್ ಬಂದು ಇಲ್ಲಿ ನಾವು ಉಪಚಾರ ಮಾಡಿ ಸೋಫಾದಲ್ಲಿ ಕೂರ್ಸಿ ರಾಣಿ ಹಾಗೆ ಟಿವಿ ನೋಡೋದಕ್ ಬಿಡೋದಲ್ಲ. ನೋಡು, ಇನ್ಮೇಲೆ ಅವಳನ್ನ ಒಳಗ್ ಸೇರ್ಸ್ಬೇಡ, ಅಲ್ಲೇ ಹೊರಗೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗ್ಲಿ. ಅದ್ ಬಿಟ್ಟು ನೀನ್ ಕರ್ದು ಉಪಚಾರ ಮಾಡ್ಬೇಡ, ಸೋಫಾದಲ್ಲಿ ಕೂತ್ಕೋ, ಮೇಲ್ ಬಾ, ಹಾಗೆ ಹೀಗೆ ಅಂತ. ಇದೇ ಲಾಸ್ಟು. ಇನ್ನೊಂದ್ಸಾರಿ ಅವಳು ನೀ ಮನೆ ಒಳಗ್ ಸೇರ್ಸಿದ್ರೆ ಮತ್ ನಾನ್ ನಿನ್ನ ಮನೆಯಿಂದ ಹೊರಗಾಕ್ತೀನಿ ಅಷ್ಟೇ. ಕರೆಂಟ್ ಹೋಗಿರ್ಲಿಲ್ಲ, ಆಂಟಿನೇ ಬೇಕು ಬೇಕು ಅಂತ ಮೇನ್ ಸ್ವಿಚ್ನ ಆಫ್ ಮಾಡಿದ್ದಾರೆ ಅನ್ನೋದು ಭಾರ್ಗವಿಗೆ ಗೊತ್ತಾದಾಗ ಅವಳ ಮನ್ಸಿಗೆ ತುಂಬಾನೇ ಬೇಜಾರಾಗತ್ತೆ. ಏನೂ ಮಾತಾಡ್ದೇನೆ ಅಲ್ಲಿಂದ ಹೊರಟೋಗ್ತಾಳೆ. ಅಮ್ಮ, ಇವತ್ತು ನನ್ ಹುಟ್ಟಿದಬ್ಬ ಅಲ್ವಾ, ಅದು ಅಲ್ದೇನೆ ಸ್ಕೂಲಲ್ಲಿ ಫಂಕ್ಷನ್ ಇದೆ, ಅದಕ್ಕೆ ಇವತ್ತು ಹೊಸ ಬಟ್ಟೆ ತಂದಿದ್ಯಾ ನನಗೆ? ಅದು ಇಲ್ಲ ಮಗಳೇ, ನಿನಗೆ ಗೊತ್ತಲ್ವಾ ಅಪ್ಪನ ಹತ್ರ ದುಡ್ಡಿರಲ್ಲ, ಹೀಗಿರುವಾಗ ನಿನಗೆ ಹೊಸ ಬಟ್ಟೆ ತರೋದಕ್ಕಾಗತ್ತಾ? ಹೊಸ ಬಟ್ಟೆಗೆ ತುಂಬ ದುಡ್ಡು ಬೇಕಲ್ವಾ, ಅಷ್ಟೆಲ್ಲ ನಿನ್ನ ಅಪ್ಪನ ಹತ್ರ ಇಲ್ಲ, ಅದಕ್ಕೆ ಇದೇ ಬಟ್ಟೆ ಹಾಕೊಂಡು ಹೋಗು ಆಯ್ತಾ, ಬೇಜಾರು ಮಾಡ್ಕೋಬೇಡ. ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಅವ್ರು ಹುಟ್ಟಿದ ಹಬ್ಬದ ದಿನ ಹೊಸ ಬಟ್ಟೆ ಹಾಕೊಂಡು ಬರ್ತಿದ್ರು ಗೊತ್ತಾ, ನಾನು ಮಾತ್ರನೇ ಈ ಹಳೆ ಬಟ್ಟೆ ಹಾಕೊಂಡು ಹೋಗ್ಬೇಕು. ಮಗನೇ, ಅವ್ರ ಹತ್ರ ಎಲ್ಲ ದುಡ್ಡಿದೆ, ಹಾಗಾಗಿ ಹೊಸ ಹೊಸ ಬಟ್ಟೆ ಹಾಕೊಂಡು ಬರ್ತಾರೆ. ನಮ್ಮ ಹತ್ರ ದುಡ್ಡಿಲ್ಲ ಅಲ್ವಾ, ಅದಕ್ಕೆ ಇರೋದ್ರಲ್ಲೇ ಯಾವ್ದು ಚೆನ್ನಾಗಿದೆಯೋ ಅದನ್ನ ಹಾಕೊಂಡು ಹೋಗ್ಬೇಕು. ನೋಡು, ನಿನಗೆ ಅಂತ ಐವತ್ತು ಪೈಸೆ ಚಾಕ್ಲೇಟ್ ಇದೆಯಲ್ಲ, ಅದನ್ನ ಅಪ್ಪ ತಂದಿಟ್ಟಿದ್ದಾರೆ, ಅದನ್ನ ತಗೊಂಡೋಗಿ ಸ್ಕೂಲಲ್ಲಿ ಕೊಡು ಆಯ್ತಾ ಎಲ್ರಿಗೂ. ಸರಿ, ಇನ್ನೇನು ಮಾಡಲಿ, ಅದನ್ನ ತಗೊಂಡು ಹೋಗ್ತೀನಿ. ಭಾರ್ಗವಿ ತನ್ನ ಬರ್ಡೇಗೋಸ್ಕರ ಅಮ್ಮ ಕೊಟ್ಕೊಳ್ಸಿರೋ ಚಾಕ್ಲೇಟನ್ನ ತನ್ನ ಫ್ರೆಂಡ್ಸ್ಗೆಲ್ಲ ಕೊಡ್ತಾಳೆ. ಅಯ್ಯೋ, ಇದೇನೇ ಭಾರ್ಗವಿ, ನೀನು ಐವತ್ತು ಪೈಸೆ ಚಾಕ್ಲೇಟ್ ತಗೊಂಡ್ ಬಂದಿದ್ಯಾ? ನಾನಾಗಿದ್ರೆ ನನ್ನ ಬರ್ಡೇಲಿ ಎಷ್ಟು ಚೆನ್ನಾಗಿರೋ ಸ್ವೀಟ್ ತಗೊಂಡ್ ಬಂದಿದ್ದೆ, ನೀನ್ ನೋಡು ಐವತ್ತು ಪೈಸೆ ಚಾಕ್ಲೇಟ್ ತಗೊಂಡ್ ಬಂದು ಇಡೀ ಸ್ಕೂಲ್ಗೆ ಕೊಟ್ಟಿದ್ಯಾ. ಬಹುಶಃ ಐವತ್ತು ರೂಪಾಯಿಲಿ ಇಡೀ ಸ್ಕೂಲ್ಗೆ ಹಂಚಿದ್ಯಾ ಅನ್ಸುತ್ತೆ. <laughs> ಅದು ಅಲ್ದೇನೆ ಭಾರ್ಗವಿ, ಇವತ್ತು ನಿನ್ ಬರ್ಡೇ ಇದೆ, ನಿನ್ಗೊಂದ್ ಹೊಸ ಬಟ್ಟೆ ಹಾಕೊಂಡ್ ಬರೋದಕ್ಕಾಗಿಲ್ವೇನೆ? ನಿಮ್ಮ ಅಪ್ಪ ಅಮ್ಮ ನಿನ್ಗೋಸ್ಕರ ಹೊಸ ಬಟ್ಟೆನೂ ಕೊಡ್ಸಿಲ್ವಾ? ನನ್ಗಂತೂ ಅಪ್ಪ ಅಮ್ಮ ನನ್ ಬರ್ಡೇಗೆಲ್ಲ ಹೊಸ ಬಟ್ಟೆ ಕೊಡಿಸ್ತಾರೆ. ಅದು ಅಲ್ದೇನೆ ಇವತ್ತು ಸ್ಕೂಲಲ್ಲಿ ಫಂಕ್ಷನ್ ಇದೆ ಅಂತ ಗೊತ್ತು, ಅದಕ್ಕಾದ್ರೂ ನೀನ್ ಹೊಸ ಬಟ್ಟೆ ಹಾಕೊಂಡ್ ಬರೋದ್ ಬಿಟ್ಟು ಹಳೆ ಬಟ್ಟೆನೆ ಹಾಕೊಂಡ್ ಬಂದಿದ್ಯಲ್ಲೇ. ಈ ಬಟ್ಟೆನ ಡೈಲಿ ಸ್ಕೂಲಿಗೆ ಹಾಕ್ತೀಯಾ, ಇವತ್ತು ನೋಡಿದ್ರೆ ಇದನ್ನೇ ಹಾಕೊಂಡ್ ಬಂದಿದ್ಯಾ. ನಿನ್ ಬರ್ಡೇ ಅಂತ ಸ್ಪೆಷಲ್ ಅನ್ನಿಸ್ತಾನೆ ಇಲ್ಲ. <laughs> ನಿಜ ಕಣ್ರೆ, ನನಗಂತೂ ನಮ್ಮ ಅಪ್ಪ ಅಮ್ಮ ಎಷ್ಟು ಫ್ಯಾಷನ್ ಆಗಿರೋ ಬಟ್ಟೆ ಕೊಡಿಸ್ತಾರೆ ಗೊತ್ತಾ? ಎಲ್ಲ ವಿಷಯದಲ್ಲೂ ಅಷ್ಟೇ, ನಾನು ಏನ್ ಕೇಳ್ತೀನೋ ಅದನ್ನ ಕೊಡಿಸ್ತಾರೆ. ಏಳಪ್ಪ ಅಮ್ಮ ಬಹುಶಃ ಏನು ಕೊಡ್ಸಲ್ಲ ಅನ್ಸುತ್ತೆ. ಏಳು ಏನು ಇಲ್ದೇ ಇರೋ ಗತಿ ಇಲ್ದೇ ಇರೋ ಹಾಗೆ ಬರ್ತಾಳೆ. ಈಗ ಬಟ್ಟೆ ನೋಡು, ಅದು ಅಲ್ದೇನೆ ಬರ್ಡೇ ದಿನ ಐವತ್ ಪೈಸೆ ಚಾಕ್ಲೇಟ್ ಕೊಟ್ಟಿದ್ದಾಳೆ. ಯಪ್ಪಾ ಹೌದು ಕಣೆ, ನೀನ್ ಹೇಳ್ತಿರೋದು ಸರಿಯಾಗಿದೆ. ಲೇ ಭಾರ್ಗವಿ, ಅದೇನೇ ಅದು ಹರಿದೋಗಿರೋ ಬ್ಯಾಗ್ ಹಾಕೊಂಡ್ ಬರ್ತೀಯಾ, ಚಪ್ಲಿಗೆ ಪಿನ್ ಹಾಕಿ ಹಾಕೊಂಡ್ ಬರ್ತೀಯಾ? ಅಲ್ಲ ಕಣೆ, ಈ ವರ್ಷನಾದ್ರೂ ಒಂದ್ ಸ್ವಲ್ಪ ಹೊಸದಾಗಿರೋದು ಚೆನ್ನಾಗಿರೋದು ತಗೋಬೇಕಲ್ವಾ? ನಿನ್ ಹತ್ರ ಇಲ್ಲ ಅಂದ್ರೆ, ನಿಮ್ಮ ಅಪ್ಪ ಅಮ್ಮಂಗ್ ಕೊಡ್ಸಕ್ ಆಗಲ್ಲ ಅಂದ್ರೆ ಹೇಳು, ನನ್ನ ಹತ್ರ ನಾನು ಯೂಸ್ ಮಾಡಿ ಬಿಸಾಕಿರೋದಿದೆ, ಮೇಲೆ ಎತ್ತಿಟ್ಟಿದ್ದಾರೆ, ಅದನ್ನ ಕೊಡ್ತೀನಿ. ಅದ್ ಹೇಗೋ ನಾನು ಇವಾಗ ಯೂಸ್ ಮಾಡ್ತಾ ಇಲ್ಲ, ನಿನಗೆ ಕೊಡ್ತೀನಿ, ನೀನು ಯೂಸ್ ಮಾಡ್ಕೋ, ಏನಂತೀಯ? ಫ್ರೆಂಡ್ಸ್ ಎಲ್ರೂ ಸೇರಿ ಅಷ್ಟೆಲ್ಲ ಅವಮಾನ ಮಾಡ್ತಾ ಇದ್ರು ಭಾರ್ಗವಿ ಮಾತ್ರ ಏನು ಮಾತಾಡೋದಕ್ಕೆ ಅವಕಾಶನೇ ಇಲ್ಲದೆ ತಲೆ ತಗ್ಸಿ ತುಂಬಾನೇ ಬೇಜಾರ್ ಮಾಡ್ಕೋತಾಳೆ. ಅಯ್ಯೋ ಸರಿ ಕಣ್ರೆ, ನಾವ್ ಇವಳ ಬಗ್ಗೆ ಮಾತಾಡ್ತಾ ಇದ್ರೆ ಫಂಕ್ಷನ್ನ ಎಂಜಾಯ್ ಮಾಡೋದಕ್ಕೆ ಆಗಲ್ಲ. ನೋಡು, ನನಗೆ ಐಸ್ ಕ್ರೀಮ್ ತಿನ್ಬೇಕು ಅನಿಸ್ತಿದೆ, ನಾವೆಲ್ಲರೂ ಹೋಗಿ ಐಸ್ ಕ್ರೀಮ್ ತಿನ್ನೋಣ ಬನ್ನಿ. ಲೇ ಭಾರ್ಗವಿ, ನೀನು ಬಾರೆ, ಐಸ್ ಕ್ರೀಮ್ ತಿನ್ನುವಂತೆ. ಅದು ಇಲ್ಲ ಕಣೆ, ನಾನು ಬರೋದಿಲ್ಲ, ನನ್ನ ಹತ್ರ ದುಡ್ಡಿಲ್ಲ. <laughs> ಅಯ್ಯೋ, ನಿನ್ನ ಹತ್ರ ದುಡ್ಡಿಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನಿಮ್ಮ ಅಪ್ಪ ಅಮ್ಮ ನಿನಗಷ್ಟೆಲ್ಲ ದುಡ್ಡು ಕೊಡೋದು ಇಲ್ಲ, ನನ್ನ ಹತ್ರನೇ ಇದೆ, ನಾನೇ ಕೊಡಿಸ್ತೀನಿ, ಬೇಕಾದ್ರೆ ಬಾ. ಇಲ್ಲ ಕಣೆ, ನನಗೆ ಬೇಡ, ನೀವು ಹೋಗ್ತೀನಿ. ಸರಿ ಬಿಡು, ಇಷ್ಟು ಹೇಳಿದ್ರು ನೀನ್ ಬೇಡ ಅಂತಿದ್ಯಾ ಅಂದ್ರೆ ನಾನೇನ್ ಮಾಡೋದಕ್ಕಾಗಲ್ಲ. ನನಗಂತೂ ಐಸ್ ಕ್ರೀಮ್ ತಿನ್ಬೇಕು ಅನಿಸ್ತಿದೆ, ನಡೀರೆ. ಛೇ, ನನ್ಗೆ ಏನ್ ತಿನ್ನೋದಕ್ಕೂ ದುಡ್ಡಿಲ್ಲ. ಅಪ್ಪ ಅಮ್ಮನ ಹತ್ರ ಕೇಳಿದ್ರೆ ಅಮ್ಮ ಅಪ್ಪನ ಹತ್ರ ದುಡ್ಡಿಲ್ಲ, ಇವಾಗ ನಿನಗ್ ಬೇಡ, ಇನ್ನೊಂದ್ಸಾರಿ ಕೊಡಿಸ್ತೀನಿ ಅಂತ ಯಾವಾಗ್ಲೂ ನೆಪ ಹೇಳ್ತಾಳೆ. ಇವರೆಲ್ಲರೂ ಎಷ್ಟೆಲ್ಲ ಅವಮಾನ ಮಾಡಿದ್ರು, ಏನು ಮಾತಾಡೋ ಹಾಗೂ ಇಲ್ಲ. ನಾನೇನಾದ್ರೂ ಮಾತಾಡಿದ್ರೆ ಇನ್ನೂ ಅವಮಾನ ಮಾಡ್ತಾರೆ. ಛೇ, ಇಲ್ಲ, ನಾನ್ ತುಂಬಾ ಚೆನ್ನಾಗಿ ಓದಿ ನನ್ನ ಅಪ್ಪ ಅಮ್ಮಂಗಿರೋ ಕಷ್ಟನೆಲ್ಲ ಹೋಗಿಸ್ಬೇಕು. ಎಲ್ರೂ ಅವಮಾನ ಮಾಡಿದಾರಲ್ವಾ, ಇವರೆಲ್ಲರೂ ಮುಂದೆ ಒಂದಿನ ನನ್ನ ನೋಡಿ ಅಯ್ಯೋ ಇವಳ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾಳೆ ಅನ್ಬೇಕು, ಹಾಗೆ ಬದುಕಿ ತೋರಿಸ್ಬೇಕು. ಹೀಗೆ ಫ್ರೆಂಡ್ಸು, ಊರು ಮನೆಯವರು ಎಲ್ಲರೂ ಪ್ರತಿದಿನ ಭಾರ್ಗವಿಗೆ, ಭಾರ್ಗವಿ ಫ್ಯಾಮಿಲಿಯವ್ರಿಗೆ ಅವಮಾನ ಆಗೋ ಹಾಗೆ ಮಾತಾಡ್ತಾನೆ ಇರ್ತಾರೆ. ಆದ್ರೂ ಕೂಡ ಭಾರ್ಗವಿ ಇದೆಲ್ಲದನ್ನೂ ಬದಿಗಿಟ್ಟು ತಾನು ಚೆನ್ನಾಗಿ ಓದಿ ಅಪ್ಪ ಅಮ್ಮಂಗೆ ಸಹಾಯ ಆಗ್ಬೇಕು ಅಂತ ಓದಿನ ಕಡೆ ಗಮನ ಕೊಡ್ತಾಳೆ. ಹೀಗೆ ತನ್ನ ಬಾಲ್ಯದ ದಿನಗಳನ್ನ ನೆನಪು ಮಾಡ್ಕೊಳ್ತಾ ಇರೋ ಭಾರ್ಗವಿಗೆ ಯಾರೋ ಕರೆದಾಗಾಗಿ ಕಣ್ಬಿಡ್ತಾಳೆ. ಅಯ್ಯೋ, ಇದೇನ್ ಮಗ್ಳೆ, ಅವಾಗಿಂದ ಕರೀತಿದ್ದೀನಿ, ನೀನ್ ನೋಡಿದ್ರೆ ಏನೋ ಯೋಚನೆ ಮಾಡ್ತಿದ್ಯಾ, ಅದು ಅಲ್ದೇನೆ ಕಣ್ಣೆಲ್ಲ ತುಂಬಿಕೊಂಡಿದೆ, ಏನಾಯ್ತಮ್ಮ? ಅದು ಅದೇನಿಲ್ಲಮ್ಮ, ನಾನು ಚಿಕ್ಕಲ್ಲಿರುವಾಗ ಎಲ್ಲರೂ ಏನೇನೆಲ್ಲ ಮಾತಾಡಿದ್ರಲ್ವಾ, ಹೇಗೆಲ್ಲ ನಮ್ಮ ಹತ್ರ ನಡ್ಕೊಳ್ತಾ ಇದ್ರು, ನಮ್ಮನ್ನು ಹೇಗೆಲ್ಲ ನಡ್ಸ್ಕೊಳ್ತಾ ಇದ್ರು, ಅದೇ ಎಲ್ಲಾನು ನೆನಪಾಗಿ ಸ್ವಲ್ಪ ಬೇಜಾರಾಯ್ತು ಅಷ್ಟೆ. ಅಯ್ಯೋ ಮಗಳೇ, ಹೋಗ್ಲಿ ಬಿಡಮ್ಮ, ದೇವ್ರ ದಯೆಯಿಂದ ಇವಾಗ ಎಲ್ಲಾನು ಒಳ್ಳೇದಾಗಿದೆ ಅಲ್ವಾ? ಅವಾಗಿನ ಪರಿಸ್ಥಿತಿ ಇವಾಗಿನ ಪರಿಸ್ಥಿತಿ ಎಲ್ಲಾನು ಬದಲಾಗಿದೆ ಅಲ್ವಾ? ಇವಾಗ ಯಾರು ನಾವು ಬಡವರು, ನಮ್ಮ ಹತ್ರ ಏನೂ ಇಲ್ಲ ಅಂತ ನಮ್ಮನ್ನ ತುಂಬಾ ಕೀಳಾಗಿ ನೋಡಲ್ಲ. ಎಲ್ಲದಕ್ಕೂ ನೀನೇ ತಾನೇ ಕಾರಣ. ಇವಾಗ ಅದನ್ನೆಲ್ಲ ಯೋಚನೆ ಮಾಡಿ ಯಾಕೆ ಬೇಜಾರು ಮಾಡ್ಕೋತೀಯ? ಹೌದಮ್ಮ, ನೀನು ಹೇಳೋದು ಸರಿ ಇದೆ. ಹಳೇದನ್ನೆಲ್ಲ ಯೋಚನೆ ಮಾಡಿ ಯಾಕೆ ನನ್ನ ಮನ್ಸಿಗೂ ನೋವು ಮಾಡ್ಕೊಂಡ್ಲಿ ಅಲ್ವಾ? ಅದು ಬಿಡು, ನೀನೇನೋ ಕರಿತಾ ಇದ್ದೆ, ಯಾಕೆ, ಏನಾಗ್ಬೇಕಿತ್ತು? ಅದು ಮಗಳೇ, ಪಕ್ಕದ ಮನೆ ಲಲಿತಾ ಆಂಟಿ ಬಂದಿದ್ದಾರೆ ಕಣೆ, ನಿನ್ನ ಹತ್ರ ಏನೋ ಮಾತಾಡ್ಬೇಕಂತೆ.
ಓಹ್ ಆಂಟಿ, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಅಯ್ಯೋ ಪರವಾಗಿಲ್ಲ ಬಿಡಮ್ಮ. ಅದು ಭಾರ್ಗವಿ, ಅದೇನಂದ್ರೆ ನನ್ನ ಮೊಮ್ಮಗನಿಗೆ ಎಲ್ಲ ಕಡೆ ಕೆಲ್ಸಕ್ಕೆ ಇಂಟರ್ವ್ಯೂ ಕೊಡ್ತಿದ್ದಾನೆ, ಆದರೆ ಎಲ್ಲೂ ಸೆಲೆಕ್ಟ್ ಆಗ್ತಿಲ್ಲಮ್ಮ. ಅದಕ್ಕೆ ನಿನ್ನ ಕಂಪ್ನಿನಲ್ಲಿ ನೀನು ಹೇಳಿದ್ರೆ ಅವರು ತಗೋತಾರಂತಲ್ಲ, ಅದಕ್ಕೆ ನೀನೊಂದು ಮಾತು ಹೇಳಿ ನಿನ್ನ ಕಂಪ್ನಿನಲ್ಲೇ ನನ್ನ ಮೊಮ್ಮಗನಿಗೆ ಕೆಲಸ ಕೊಡ್ಸಿದ್ರೆ ಉಪಕಾರ ಆಗ್ತಿತ್ತು. ಅಯ್ಯೋ ಆಂಟಿ, ಅದಕ್ಕೇನಂತೆ, ನಾಳೆ ನಿಮ್ಮ ಮೊಮ್ಮಗನ ನಮ್ಮ ಆಫೀಸಿಗೆ ಕಳಿಸಿ, ನಾನು ಕೆಲಸದ ಬಗ್ಗೆ ಹೇಳ್ತೀನಿ. ಇಷ್ಟಕ್ಕೆ ಉಪಕಾರ ಅಂತೆಲ್ಲ ಮಾತಾಡಬೇಡಿ, ನೀವು ನನಗಿಂತ ವಯಸ್ಸಲ್ಲಿ ದೊಡ್ಡವರು. Thanks ಕಣಮ್ಮ. ಸರಿ, ನಾಳೆನೇ ನನ್ನ ಮೊಮ್ಮಗನ ನಿನ್ನ ಆಫೀಸಿಗೆ ಕಳ್ಸ್ಕೊಡ್ತೀನಿ ಆಯ್ತಾ? ನೋಡಮ್ಮ, ನೀನು ಚಿಕ್ಕಲ್ಲಿರುವಾಗ ನನ್ನಿಂದ ನಿನ್ನ ಮನ್ಸಿಗೆ ತುಂಬಾನೇ ನೋವಾಗಿದೆ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಆಯ್ತಾ? ಅಯ್ಯೋ ಅಕ್ಕ, ಏನು ಹೀಗೆಲ್ಲ ಮಾತಾಡ್ತಿದ್ರಾ? ನೋಡಿ, ಸುಮ್ಮನೆ ಇರಿ, ಹೀಗೆಲ್ಲ ಕ್ಷಮೆ ಎಲ್ಲ ಕೇಳಬಾರ್ದು. ಸರಿ ಕಣಮ್ಮ, ನಾನಿನ್ ಹೊರಡ್ತೀನಿ ಆಯ್ತಾ? ಕೊನೆಗೂ ಭಾರ್ಗವಿ ಯಾರಿಂದ ಅವಮಾನ ಅನುಭವಿಸಿದ್ಲೋ ಅವರೇ ಇವಳ ಹತ್ರ ಬಂದು ಸಹಾಯ ಕೇಳೋ ಲೆವೆಲ್ಗೆ ಬೆಳೆದ್ ನಿಲ್ತಾಳೆ. ಇದು ಭಾರ್ಗವಿಗೆ ಮಾತ್ರನೇ ಬಾಲ್ಯದ ನೆನಪುಗಳಲ್ಲ, ಪ್ರಪಂಚದಲ್ಲಿ ಅದೆಷ್ಟೋ ಜನಕ್ಕೆ ಬಾಲ್ಯದ ನೆನಪುಗಳು. ಈ ಕ್ಷಣಕ್ಕೂ ಕೂಡ ಕಣ್ಮುಚ್ಚಿ ಯೋಚನೆ ಮಾಡಿದ್ರೆ ಬಾಲ್ಯದಲ್ಲಾಗಿರೋ ಅವಮಾನಗಳು ನೆನಪಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.